ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಯೂಟ್ಯೂಬ್ ಚಾನಲಿಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, puttakkna makkalu ಧಾರಾವಾಹಿಯ ಗುರುವಾರದ ಸಂಚಿಕೆಯ ಒಂದು ಸಣ್ಣ ಪ್ರೋಮೋ ವಿಡಿಯೋವನ್ನು ನೋಡ್ಕೊಂಡು ಬರೋಣ ಬನ್ನಿ. ಸ್ನೇಹ ಮೊದಲಿಗೆ ರೂಮ್ನಲ್ಲಿ ಕೂತ್ಕೊಂಡು ತನ್ನ ಪರೀಕ್ಷೆ ತಯಾರಿಯನ್ನು ಅಂದರೆ ಓದ್ತಾ ಕೂತ್ಕೊಂಡಿರ್ತಾಳೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಬಂಗಾರಮ್ಮ ಬಂದುಬಿಟ್ಟು ರೂಮ್ ಡೋರ್ನ ಜೋರಾಗಿ ತೆಗಿತಾರೆ. ಅಯ್ಯೋ ಸ್ನೇಹ, ನನ್ನ ಕ್ಷಮಿಸಿಬಿಡವ, ನಾನಿಲ್ಲಿ ಬಂದುಬಿಟ್ಟೆ ಅಂತ ಅಂತಾರೆ. ಅಯ್ಯೋ ಅತ್ತೆ, ನೀವು ನಮ್ಮ ರೂಮ್ಗೆ ಯಾವಾಗ ಬೇಕಾದರೂ ಬರ್ಬೋದು, ಕ್ಷಮೆ ಎಲ್ಲ ಏನು ಕೇಳಬೇಕಾಗಿಲ್ಲ, ನೀವು ಆ ರೀತಿ ಎಲ್ಲ ಕೇಳಬಾರ್ದು ಅಂತ ಹೇಳ್ತಾಳೆ. ಏನವ್ವ ಓದ್ತಿದೀಯಾ, ಚೆನ್ನಾಗಿ ಓದು ನೀ ಅಂತ ಹೇಳ್ತಾರೆ. ಆಗ ಸ್ನೇಹ, ಹ್ಞೂ ಅತ್ತೆ, ಎಕ್ಸಾಮ್ ಇನ್ನೇನು ಹತ್ರ ಬರುತ್ತೆ, ಅಷ್ಟರಲ್ಲಿ ಇದಿಷ್ಟೆಲ್ಲ ಓದಬೇಕು, ಓದ್ತೀನೋ ಇಲ್ಲ ಅಂತ ಟೆನ್ಷನ್ ಆಗ್ತಿದೆ, ನಾನು ಓದಬೇಕು ಅಂತ ಹೇಳ್ತಾಳೆ. ಆಗ ಸ್ನೇಹ ಬಂಗಾರಮ್ಮ ಸ್ನೇಹನಿಗೆ, ಇದು ತೊಗೊಳವ, ಇದು ಟ್ಯಾಬ್ಲೆಟನ್ನು, ಇದು ನಾನೇ ಮಾಡ್ಕೊಂಡು ಬಂದಿರೋದು, ಇದನ್ನು ನೀನು ಡೈಲಿ ಬೆಳಗ್ಗೆ ಒಂದು ರಾತ್ರಿ ಒಂದು ತೊಗೊಂಡ್ರೆ ನೀನು ಓದಿದ್ದೆಲ್ಲ ಚೆನ್ನಾಗಿ ನೆನಪಿರುತ್ತೆ ಅಂತಂದೇಳಿ ಅವಳಿಗೆ ಓದೋದಕ್ಕೆ ಹೆಲ್ಪ್ ಆಗೋದಕ್ಕೆ ಏನೋ ಒಂದು ಟ್ಯಾಬ್ಲೆಟನ್ನು ಮಾಡ್ಕೊಂಡು ಬಂದು ಸ್ನೇಹನಿಗೆ ಬಂಗಾರಮ್ಮ ಕೊಡ್ತಾಳೆ. ಆಗ ಸ್ನೇಹ thanks ಅತ್ತೆ ಅಂತಂದೇಳಿ ಬಂಗಾರಮ್ಮನ ತಬ್ಕೊಂಡು ಮತ್ತೆ ಆಶೀರ್ವಾದ ಮಾಡುತ್ತೆ ನನಗೆ ಅಂತಂದೇಳಿ ಆಶೀರ್ವಾದ ತಗೋತಾಳೆ. ನಾನೇನಂತ ಆಶೀರ್ವಾದ ಮಾಡಲಮ್ಮ, ನಾನು ಏನು ಓದಿಲ್ಲ, ವಿದ್ಯೆ ಬರಹ ಏನೂ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೀವು ಓದಿಲ್ಲ ಅಂದರೆ ಏನಂತೆ, ನಿಮಗೆ ಓದಿಸ್ಬೇಕನ್ನೋ ಹಂಬಲ ಮತ್ತು ಮನಸ್ಸೈತಲ್ಲ ಅಷ್ಟು ಸಾಕು, ನಿಮ್ಮಷ್ಟೇ ಒಳ್ಳೆ ಬುದ್ಧಿ ಮನಸ್ಸು ನನಗೂ ಬರಲಿ ಅನ್ನೋ ರೀತಿ ನೀವು ನನಗೆ ಆಶೀರ್ವಾದವನ್ನು ಮಾಡಿ ಅತ್ತೆ ಅಂತ ಕೇಳ್ತಾಳೆ. ಅದನ್ನೆಲ್ಲ ಮರೆಯಲ್ಲೇ ನಿಂತು ನೋಡ್ತಿದ್ದಂಥ ರಾಧಾಗೆ ತುಂಬಾ ಹೊಟ್ಟೆ ಕಿಚ್ಚಾಗುತ್ತೆ ಸ್ನೇಹಿತರೆ. ಆಗ ಅವಳು, ನಮ್ಮತ್ತೆ ಎಷ್ಟು ಬೇಗ ಬದಲಾಗ್ಬಿಟ್ರು, ನಾನು ಸ್ನೇಹನ ಈ ಮನೆಯಿಂದ ಹೊರಗಡೆ ಹಾಕಿಸ್ತೀನಿ ಅತ್ತೆ ಕೈಯಿಂದ ಅಂತೇಳಿ ಸ್ನೇಹನ ಹತ್ರ ರಾಧಾ ಚಾಲೆಂಜ್ ಮಾಡಿರ್ತಾಳೆ. ಆ ಚಾಲೆಂಜಲ್ಲಿ ನಾನು ಸೋತ್ಬಿಡ್ತೀನ ಅನ್ನೋ ಒಂದು ಮನಸ್ಥಿತಿ ಅವಳ ಮನಸ್ಸಿನಲ್ಲಿ ಉಂಟಾಗಿದೆ ಸ್ನೇಹಿತರೆ. ಹಾಗಾಗಿ ಅವಳು ಅವಳು ಓದೋದಕ್ಕೆ ಅಡ್ಡಿ ಮಾಡಬೇಕಂತಾನೆ ಪಾಪ ಸ್ನೇಹ ಊಟ ಎಲ್ಲ ಮುಗಿಸಿ ಓದ್ತಾ ಇರ್ತಾಳೆ. ಲೇಟ್ ನೈಟಲ್ಲಿ ಓದ್ತಾ ಇರಬೇಕಾದಾಗ ಈ ರಾಧಾ ಹೋಗ್ಬಿಟ್ಟು ಮೇನ್ ಸ್ವಿಚ್ಚನ್ನು ಆಫ್ ಮಾಡಿ ಕರೆಂಟನ್ನು ಆಫ್ ಮಾಡ್ತಾಳೆ ಸ್ನೇಹಿತರೆ. ಆಗ ಸ್ನೇಹ ಕರೆಂಟ್ ಹೋಯ್ತಲ್ಲ ಹೇಗೆ ಓದೋದು ಅಂತೇಳಿ ಟೆನ್ಷನ್ ಮಾಡ್ಕೊಳ್ತಿರ್ತಾಳೆ. ರಾಧಾ ಕರೆಂಟ್ ತೆಗೆದಿದ್ದು ಬಂಗಾರಮ್ಮನಿಗೆ ಗೊತ್ತಾಗುತ್ತಾ? ಹಾಗೆ ರಾಧಾ ಮಾಡುವಂಥ ಎಲ್ಲ ಕುತಂತ್ರವು ಬಂಗಾರಮ್ಮನಿಗೆ ಗೊತ್ತಾದರೆ ಮುಂದೆ ಏನಾಗುತ್ತೆ? ಈ ಸ್ನೇಹ ಸ್ನೇಹ ಈ ರಾಧಾನ ಎದುರು ಹಾಕ್ಕೊಂಡು I A S ಎಕ್ಸಾಮಲ್ಲಿ ಸಕ್ಸಸ್ ಆಗಿ I A S officer ಆಗ್ತಾಳ, ಮುಂದೆ ಹೇಗೆಲ್ಲ ಹೋಗುತ್ತೆ ಧಾರಾವಾಹಿ ಅನ್ನೋದನ್ನು ನಾನು ಪ್ರತಿಯೊಂದು ವಿಡಿಯೋನು ಟಿ ವಿಗಿಂತ ಮುಂಚೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನೀವು ತಿಳ್ಕೊಳ್ಬೇಕಂದ್ರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ.